ಈ ರಾಜ್ಯ ಸರ್ಕಾರ ಎಂಬ ಕಿಡಿಗೇಡಿ ಕೃತ್ಯವನ್ನು ಮಾಡ್ದಂಗೆ ಕಾಣಿಸ್ತಾ ಇದೆ. ಇದು ಕಿಡಿಗೇಡಿಗಳು ಯಾವ ಪುರುಷಾರ್ಥಕ್ಕದು? ಕತೆ ಕಾಯಕ್ಕೆ ತಂದಿದ್ದೀರಾ ಈ ಫಿಗರ್ಸ್? ಎಂಥ ದುರಾತ್ಮರು, ದುಷ್ಟರು, ಮಾನವೀಯತೆ ಸತ್ತೋಗಿರುವ ರಾಕ್ಷಸ ಬಳಗದ ಸದಸ್ಯರು ನೀವು ಅಂತ ನನಗೆ ಅರ್ಥ ಆಯ್ತು ಇವತ್ತು. ಕತ್ತೆ ಕಾಯಕ್ಕಾಗಾದ್ರೆ ಈಗ ತನಿಖೆಗಳನ್ನು ಮಾಡ್ತಾ ಇದ್ದೀರಾ? ಹಿಂದೆ ಭ್ರಷ್ಟಾಚಾರ ನಡೆದಿಲ್ವಾ? ಆಗ್ಲೂ ಭ್ರಷ್ಟಾಚಾರ ನಡೆದಿದೆ, ಬಿಜೆಪಿ ಸರ್ಕಾರದಲ್ಲೂ ಭ್ರಷ್ಟಾಚಾರ ನಡೆದಿತ್ತು. ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿಲ್ಲ ನಿಮ್ಮ ಸರ್ಕಾರ? ಮಣ್ಣು ತಿಂತ ಇದ್ದೀರಾ ಹಂಗಾರೆ? ಒಬ್ಬ ಘನತೆ ವೆತ್ತ ಮಹಿಳಾ ಮಂತ್ರಿ ಕತೆ ಇದು. ಬಳ್ಳಾರಿ ಬಾಣಂತಿಯರ ಸರಣಿ ಸಾವು ಪ್ರಕರಣ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿತ್ತು 6, 5, 7 ಆದಾಗ. ಆದರೆ ಈ ಸಾವಿಗೆ ಯಾರಾದರೂ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತಾರೆ ಅಂತ ನಿರೀಕ್ಷೆ ಇತ್ತು ನಾಗರಿಕ ಸಮಾಜದಲ್ಲಿರುವವರೆಲ್ಲರಿಗೂ. ಆದರೆ ಸರ್ಕಾರಗಳು ಯಾವ ಮಟ್ಟಕ್ಕೆ ಬಂದಿವೆ ಅಂದ ಕೂಡಲೇ, ಏನಾದರೂ ಆದ ಕೂಡಲೇ ಯಾವುದೋ 1947 ತೆಗೆದು ಆಗಲೂ ಆಗಿತ್ತು ಈಗಲೂ ಆಗಿತ್ತು ಅಂತ ಹೇಳುವ ಸಂಪೂರ್ಣ ಬಂಡತನಕ್ಕೆ ಬಂದಾಗೋಗಿದೆ. ಈ ಅಂದರೆ ಅರ್ಥ ಇಷ್ಟೇ, ನೀವು ಮತವನ್ನು ಹಾಕಿ ನಾವು ಅಧಿಕಾರವನ್ನು ಹಿಡಿತೀವಿ, ಯಾವ ಪಕ್ಷ ಆದರೂ ಸರಿ ಅಧಿಕಾರವನ್ನು ಹಿಡಿತೀವಿ, ನಂತರ ಉಂಡು ತಿಂದು ತೇಗಿ ನಾವು ನೆಮ್ಮದಿಯಾಗಿರ್ತೀವಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳ ಜೊತೆ, ನೀವು ಸಾಯಿರಿ ಅಂತ. ನೀವು ಸತ್ತರೆ ಅದಕ್ಕೆ ನಾವು we can't help. ನೀವು ಹೆಚ್ಚು ಕಡಿಮೆ ಮಾಡಿ ಕೇಳಿದ್ರೆ ಹಿಂದಿನ ಸರ್ಕಾರದಲ್ಲೂ ಆಗಿತ್ತು ಅಂತ ಹೇಳ್ಬೋದು ಅಷ್ಟೆ. ಈ ಬಳ್ಳಾರಿ ಬಾಣಂತಿಯರ ಸರಣಿ ಸಾವಿಗೆ ಕಾರಣ ಏನಪ್ಪ ಅಂತ ನಾವೆಲ್ಲ ತಲೆ ಕೆಡಿಸ್ಕೊಂಡು ಕೂತಿದ್ರೆ ಈ ರಾಜ್ಯ ಸರ್ಕಾರ ಎಂಬ ಕಿಡಿಗೇಡಿ ಕೃತ್ಯವನ್ನು ಮಾಡ್ದಂಗೆ ಕಾಣಿಸ್ತಾ ಇದೆ. ಇದು ಕಿಡಿಗೇಡಿಗಳು. ಯಾವ officers who have done this, they are nothing but lunatics and ಕಿಡಿಗೇಡಿಗಳು ಇವರು. 2 ವಾರ ಕಳೆದ್ರೂ ಬಾಯಿ ಮುಚ್ಕೊಂಡು ಹೊತ್ಕೊಂಡು ಮಲಕ್ಕೊಂಡಿದ್ದ ಆರೋಗ್ಯ ಇಲಾಖೆ ಅಧಿಕಾರಿಗಳು ಆರ್ it's Mantri, whatever it is, ವರದಿ ಬರಬೇಕು ಅಂದ್ರೂ ಬರದೆ ಆಟ ಆಡ್ತಾ ಕೂತಿರೋ ಗಿರಾಕಿಗಳು ಇದ್ದಕ್ಕಿದ್ದಂತೆ ಸ್ಟೆರಾಯ್ಡ್ ಇಂಜೆಕ್ಷನ್ ತಗೊಂಡವ್ರ ಥರ ಎದ್ದು ಬಂದಿದ್ದಾರೆ. 6 ವರ್ಷದಲ್ಲಿ ಆದ ಬಾಣಂತಿಯರ ಸಾವಿನ ಲೆಕ್ಕವನ್ನು ತಂದಿಟ್ಟಿದ್ದಾರೆ. ಯಾವ ಪುರುಷಾರ್ಥಕ್ಕದು? ಕತೆ ಕಾಯಕ್ಕೆ ತಂದಿದ್ದೀರಾ ಈ ಫಿಗರ್ಸನ್ನು? ಫೇರ್ ಆಗಿದೆ ಆಗಿದೆ ಅನ್ನೋದು ನಿಮ್ಗೆ ಇಲ್ದಿದ್ರೂ ಗೊತ್ತಿತ್ತಲ್ಲ ಅಧಿಕಾರಿಗಳಿಗೆ, ಯಾಕೆ ಈಗ ತಂದಿದ್ಯಾಕೆ? ಯಾಕೆ ಎಂದರೆ ಈ ಲೆಕ್ಕವನ್ನು ಕೊಡುವ ಮೂಲಕ ನನ್ನ ಅವಧಿಯಲ್ಲಿ ಕಡಿಮೆ ಸತ್ತಿದ್ದಾರೆ, ಬೇರೆಯವರ ಅವಧಿಯಲ್ಲಿ ಜಾಸ್ತಿ ಆಗಿದ್ದಾರೆ ಅಂತ ತೋರ್ಸಕ್ಕೆ. ಸೊ ಆ ಅವಧಿಯಲ್ಲಿ ಆದ ಸಾವಿಗೂ ಈ ಅವಧಿಯಲ್ಲಿ ಆದ ಸಾವಿಗೂ ಹೋಲಿಕೆ ಮಾಡಿಬಿಟ್ರೆ ನನ್ನ ಕೆಲಸ ಮುಗೀತು ಅಂತ.
ರಿಪೇರಿ ಕೆಲಸ ಏನಿಲ್ಲ.
ಎಂಥ ದುರಾತ್ಮರು, ದುಷ್ಟರು, ಮಾನವೀಯತೆ ಸತ್ತೋಗಿರುವ ರಾಕ್ಷಸ ಬಳಗದ ಸದಸ್ಯರು ನೀವು ಅಂತ ನನಗೆ ಅರ್ಥ ಆಯ್ತು ಇವತ್ತು. ಇನ್ನು ನಿಮ್ಮಗಳಿಂದ ನೀವಾದರೂ ಅಷ್ಟೇ, ಮುಂದಕ್ಕೆ ಬರೋರ್ಗಾದರೂ ಅಷ್ಟೇ ಅನ್ಸತ್ತೆ, ಯಾರೂ ಏನು ನಿರೀಕ್ಷೆ ಮಾಡಬಾರ್ದು.
ನಿರೀಕ್ಷಣೆ ಇಟ್ಕೋಬಾರ್ದು.
ನೀವಿರುವುದೇ ಪ್ರಜಾಪ್ರಭುತ್ವದ ಹೆಸರಲ್ಲಿ ಮತ ಹಾಕಿಸಿಕೊಂಡು ಮಜಾ ಮಾಡಲು ಮತ್ತು ನಿಮಗಾಗಿ ಪಾಪ ಪ್ರಜಾಪ್ರಭುತ್ವವನ್ನು ಕಾಪಾಡುವ ಪ್ರಜೆ ಸಾಯಲು ಅಷ್ಟೇ ಇರೋದು ಬಾಕಿ ಇದು. ಇನ್ನೇನು ಉಳ್ಕೊಂಡಿಲ್ಲ ಈ ದೇಶಕ್ಕೆ ನನ್ನ ಪ್ರಕಾರದಲ್ಲಿ. ಆಲ್ ರೈಟ್, ಹಿಂದೆಯೂ ಸಾವಾಗಿದೆ, ಈಗಲೂ ಸಾವಾಗಿದೆ ಅನ್ನೋ ದಿನೇಶ್ ಗುಂಡೂರಾವ್ ಹೇಳಿಕೆ. It's shame actually. I did not expect this from a minister like Dinesh Gundu Rao.
ಅವರಿಂದ ಇದರಲ್ಲ.
ಹಿಂದೆನೂ ಸಾವಾಗಿದೆ, ಈಗಲೂ ಸಾವಾಗಿದೆ. ಕತ್ತೆ ಕಾಯಕ್ಕಾಗಾದ್ರೆ ಈಗ ತನಿಖೆಗಳನ್ನು ಮಾಡ್ತಾ ಇದ್ದೀರಾ? ಹಿಂದೆ ಭ್ರಷ್ಟಾಚಾರ ನಡೆದಿಲ್ವಾ? ಆಗಲೂ ಭ್ರಷ್ಟಾಚಾರ ನಡೆದಿದೆ, BJP ಸರ್ಕಾರದಲ್ಲೂ ಭ್ರಷ್ಟಾಚಾರ ನಡೆದಿತ್ತು ಅಂತ ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿಲ್ಲ ನಿಮ್ಮ ಸರ್ಕಾರ? ಮಣ್ಣು ತಿಂತಾ ಇದ್ದೀರಾ ಹಂಗಾರೆ? ಆಗ ಆಗಿದ್ದ ಭ್ರಷ್ಟಾಚಾರಕ್ಕೆ ತನಿಖೆ.
ಹಾಂ,
What sort of people you are? You are dead. ನನ್ನ ಪ್ರಕಾರದಲ್ಲಿ ಆಸ್ ಗುಡ್ ಆಸ್ ಡೆಡ್ ನೀವು. ಇನ್ನು ಸಚಿವೆ ಹೆಬ್ಬಾಳ್ಕರ್ ಇದು ನೈಸರ್ಗಿಕ ಪ್ರಕ್ರಿಯೆ ಅಂತಾರೆ. ಹೆಣ್ಣು ಮಗಳಾಗಿ ಆ ಕ್ಯಾಟಗರಿನಲ್ಲಿ ಮಂತ್ರಿಗಿರಿಯನ್ನು ಪಡ್ಕೊಂಡಿರೋ ಒಬ್ಬ ಘನತೆವೆತ್ತ ಮಹಿಳಾ ಮಂತ್ರಿ ಕತೆ ಇದು. Brilliant, brilliant.
ನೈಸರ್ಗಿಕ ಪ್ರಕ್ರಿಯೆ.
And you are a mother.
ಹೌದು,
ಹಾಂ, you are a mother. Shame ಅನ್ನೋ ಪದಾನ ಇನ್ನು ಎಲ್ಲಿಂದ ಹೆಕ್ಕಿ ತಂದು ನಿಮ್ಮ ಮುಖಕ್ಕೆ ಅಂಟಿಸ್ಬೇಕು ಅಂತ ನನಗೆ ಅರ್ಥವಾಗ್ತಿಲ್ಲ. ಟೆರಿಬಲ್. ವಾಣಿ ವಿಲಾಸ ಎಂಬ ಘನತೆವೆತ್ತ ಜನರಕ್ಷಕ ಆಸ್ಪತ್ರೆಯಲ್ಲಿ 11 ತಿಂಗಳಲ್ಲಿ 403 ಹಸುಗೂಸು ಸತ್ತಿದೆ. ಅದೇ ಆಸ್ಪತ್ರೆಯಲ್ಲಿ 60 ಬಾಣಂತಿಯರು ಸತ್ತಿದ್ದಾರೆ, ಅದು 11 ತಿಂಗಳಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ 6 ತಿಂಗಳಿಗೆ 322, ಬೆಳಗಾವಿ ಜಿಲ್ಲೆಯಲ್ಲೇ 29 ಬಾಣಂತಿಯರು 6 ತಿಂಗಳಲ್ಲಿ. ಬೆಳಗಾವಿ ಬಿಮ್ಸಲ್ಲಿ 172 ಹಸುಗೂಸುಗಳು, ಬೆಳಗಾವಿ ಬಿಮ್ಸಲ್ಲಿ 6 ಬಾಣಂತಿಯರು ಮೃತಪಟ್ಟಿದ್ದಾರೆ. ಈ ಲೆಕ್ಕ ಕೊಟ್ಟಿದ್ದಾರೆ ಅಂದರೆ ಅರ್ಥ ಏನು ಅಂತಂದರೆ ಒಂಥರ ಮೆಷಿನ್ಸ್ ಇದ್ದಂಗೆ. ಹಾಂ, ಇವ್ರು ಇಷ್ಟು ಸತ್ತಿದ್ದಾರೆ, ಇವ್ರು ಇಷ್ಟು ಸತ್ತಿದ್ದಾರೆ.
ಅಂತ
ಅಲ್ರಿ, ಹೋಗೋಣ ಮುಂದಕ್ಕೆ.
ಸತ್ತವ್ರ ಮನೇಲಿರೋ ನೋವು ಇವ್ರಿಗೇನು ಅರ್ಥ ಆಗುತ್ತೆ?
ಏನು ಕೇಳಬೇಡ, ಏನು ಕೇಳಬೇಡ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೆಣ ಬೀಳಬೇಕು, ಅವಾಗ ಗೊತ್ತಾಗತ್ತೆ ನಿಮ್ಗಳಿಗೆ.
ಇವ್ರ್ಯಾರು
ದುಷ್ಟರನ್ನು ತಗೊಂಬಂದು ಇದಕ್ಕಿಂತ ದುಷ್ಟತನ ಇನ್ನೊಂದಿಲ್ಲ.
ಇವ್ರ್ಯಾರು
ನಾನು ಇಲ್ಲಿವರೆಗೂ ತುಂಬ ಪೇಷಂಟಾಗಿದ್ದೆ, ಇನ್ಕ್ಲೂಡಿಂಗ್ the ಮಂತ್ರಿ ಮೇಲೆ ಆರೋಗ್ಯದ ವಿಚಾರದಲ್ಲಿ. ಇಷ್ಟು ದುಷ್ಟತನ ಇದೆ ನಿಮಗೆ ಅಂತ ಅಂದ್ಕೊಳ್ಳಿಲ್ಲ ನಾನು.
ಒಂಚೂರು ಆಚೆ ಈಚೆ ಆಗುತ್ತೆ.
ಹೇಸಿಗೆ ತಿನ್ನೋ ಜನ ಇನ್ನೇನು ಮಾತಾಡ್ತೀರಿ ನೀವುಗಳು? ನನಗೆ ಅರ್ಥ ಆಗ್ತಿಲ್ಲ ಇದರಲ್ಲಿ. I completely accept it. ಸಾವಿಲ್ಲದಂತಹ ರಾಜ್ಯ ಅಥವಾ ಮನೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕನಿಷ್ಠ ಪ್ರಜ್ಞೆ ನಮಗೆ ಬುದ್ಧನ ಕಾಲದಿಂದಾನೂ ಗೊತ್ತಿದೆ, ನಿಮ್ಮ ಕಾಲ ಅಲ್ಲ.
ಹೌದು,
ನೀವು ಯಾವ ಇದು ಪೀಡಕರು, ನೀವು ನಿಮ್ಮ ಪೀಡಕರ ಮಧ್ಯೆ ನಾವು ಬದುಕ್ತಾ ಇದ್ದೀವಲ್ಲ, ಅದೇ ಆ್ಯಕ್ಚುಲಿ ನನ್ನ ಪ್ರಕಾರದಲ್ಲಿ ಭಾರತದಲ್ಲಿ ಈ ದುಷ್ಟರು ಪೀಡಕರ ಮಧ್ಯೆ ಬದುಕ್ತಾ ಇದ್ದೀವಲ್ಲ, ಅದೇ ನನ್ನ ಪ್ರಕಾರ ಒಂದು ದೊಡ್ಡ ವಂಡರ್ ಅದು. ನಿಮ್ಮ ಜೊತೆ ನಾವು ಬದುಕಬೇಕು ಅನ್ನೋ ಏಕೈಕ ಕಾರಣಕ್ಕೆ ಬದುಕ್ತಾ ಇದ್ದೀವಿ. ಸಾವಿಲ್ಲದ ಮನೆ ಇಲ್ಲ ಅನ್ನೋದು ನಮ್ಗೆ ಅವತ್ತೇ ಹೇಳಾಗಿದೆ ಬುದ್ಧ.
ಅಲ್ವಾ?
ಸಾವಿಲ್ಲದ ಮನೇಲಿ ಸಾಸಿವೆ ತರಕ್ಕಾಗಲ್ಲ.
ಇದು ಆಗಲ್ಲ ಅಂತ ನಮಗೆ ಗೊತ್ತಿದೆ. ಆದರೆ ನಿಮ್ಮ ಟಾಕಿಂಗ್ ಸ್ಟೈಲ್ ಏನಿರಬೇಕು? ಓಕೆ, ಈಗ ಈ ಸರಿ 348, ಇನ್ನೊಂದು ಸರಿ 518 ಡ್ಯಾಶ್ ಡ್ಯಾಶ್ ಆಯ್ತಲ್ಲಪ್ಪ. ಇದಕ್ಕೆ ಯಾರು ಜವಾಬ್ದಾರರು? ಮಂತ್ರಿಗಳು. ನಾವಲ್ಲ,
ಹೌದು.
ನಾವಲ್ಲ. ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಘನತೆ ಬೆತ್ತ ಮಂತ್ರಿ. ನಾಚಿಕೆನೂ ಆಗಲ್ವಾ ನಿಮ್ಗಳಿಗೆ ಅಂತ ಆ ಕೆಟಗರಿಲಿ ಬರ್ತೀರಲ್ಲ ಮಾತಾಡೋದಾದ. ಯಾರು ಹೇಳ್ಕೊಡ್ತಾರೆ ನಿಮ್ಮ ನಾಲ್ಗೆಲಿ ಪದಗಳನ್ನೆಲ್ಲ ಕುಣ್ಸಕ್ಕೆ? ಥೋ.